ಎಡಗೈಯಲ್ಲಿ ಬಾಟ್ಲ್ ಹಿಡ್ಕೊಂಡು, ಬಲಗೈಯಲ್ಲಿ ಗ್ಲಾಸ್ ಹಿಡ್ಕೊಂಡು, ನಗ್ತಾ ನಗ್ತಾ ಹಲ್ ಬಿಟ್ಕೊಂಡು ನನ್ನ ಒಂದ್ ಮಾತ್ ಕೇಳ್ದ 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 ಕೇಳ್ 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 ಕೇಳ್ದ ದಾ ದಾ ದಾ. ಜ್ಯೂಸ್ ಕುಡಿತ್ಯಾ?
ನಮಸ್ತೆ ಎಲ್ರಿಗೂ. ಈ ಸರಿ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಒಂದು ಹೆಲ್ತಿಗೆ ಒಳ್ಳೆ ಬೆನಿಫಿಟ್ ಇರೋಂಥ ವ್ಲಾಗು. ಏನಪ್ಪ ಅಂದರೆ, ಈ ಗಿಡ ಬಂದು ಸ್ಟಾರ್ ಫ್ರೂಟ್. ಸೊ ಸ್ಟಾರ್ ಫ್ರೂಟಲ್ಲಿ ಯೂಶಲಿ ಯಾರೂ ತಿನ್ನಲ್ಲ, ಕಮ್ಮಿ. ರೋಡಲ್ಲಿ ಮಾರ್ತಾ ಇರ್ತಾರೆ, ಯಾರೋ ಒಂದಿಬ್ಬರು ತೊಗೊಂಡು ತಿಂತಾರೆ ಪಾಪ. ಬಟ್ ಇದ್ರಲ್ಲಿ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಏನೇನಿದೆ ಅಂತ ಆಮೇಲೆ ಹೇಳ್ತೀನಿ. ಇದನ್ನು ಕಿತ್ಕೊಂಡು ಹಣ್ಣು ಥರ ತಿನ್ನೋ ಬದಲು ಜ್ಯೂಸ್ ಮಾಡೋಣ ಅಂತ ಒಂದು ಪ್ರಯತ್ನ. ಈಗ ಹಣ್ಣು ಕೀಳ್ತಾ ಇದ್ದೀನಿ. ಹಣ್ಣು ಕಿತ್ಕೊಂಡು ಮನೆಗೆ ಹೋಗಿ ಜ್ಯೂಸ್ ಮಾಡಿ ನಿಮಗೆಲ್ಲ ತೋರಿಸ್ತೀನಿ. ಜ್ಯೂಸ್ ಮಾತ್ರ ನಾನು ಟ್ರೈ ಮಾಡಿದ್ದೀನಿ ಮುಂಚೆನೂ, ಸೂಪರಾಗಿರುತ್ತೆ. ನೀವು ಮಾಡ್ಕೊಂಡು ಟ್ರೈ ಮಾಡಬೇಕು ಅಂತ ನನ್ನ ಆಸೆ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಪ್ರೊಸೆಸ್ ವೀಡಿಯೋ ಜ್ಯೂಸ್ ಮಾಡೋ ಪ್ರೊಸೆಸ್ ಜೊತೆ ಬರ್ತೀನಿ. Catch is soon.
Star ಫ್ರೂಟ್ನ ತೋಟದಿಂದ ಕಿತ್ಕೊಂಡು ಮನೆಗೆ ತಂದು ಕ್ಲೀನಾಗಿ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಿ ಇಷ್ಟಿಷ್ಟು ಥಿಕ್ನೆಸ್ಗೆ. ಸೊ ಎಷ್ಟು ಜ್ಯೂಸ್ ಆಗುತ್ತೆ ನನಗೆ ಗೊತ್ತಿಲ್ಲ, ಅದೆಲ್ಲ ಲೆಕ್ಕ ನನ್ನ ಹತ್ರ ಇಲ್ಲ. ಆದರೆ ಸ್ಟಾರ್ ಫ್ರೂಟ್ನ ನಾವು ಡೈರೆಕ್ಟಾಗಿ ತಿಂದರೆ ಹುಳಿ ಇರುತ್ತೆ. ಹಾಗಾಗಿ ನಾನು ಯಾವತ್ತೂ ರೋಡಲ್ಲಿ ಮಾರುವಾಗ ತೊಗೊಂಡಂತೂ ತಿಂದಿಲ್ಲ. ಕಿತ್ಕೊಂಬಂದಿರೋದನ್ನು ಒಂದು 10 ಕಿತ್ಕೊಂಬಂದರೆ ಒಂದು ಎರಡು ಹಣ್ಣು ಖಾಲಿ ಆಗೋದೇ ದೊಡ್ಡ ವಿಷಯ ನಮ್ಮಲ್ಲಿ. ಎಲ್ಲರಿಗೂ ಆಸೆ ತಿನ್ನೋಕ್ಕೆ, ಬಟ್ ತಿನ್ನೋದು ಕಷ್ಟ. ಉಪ್ಪು ಖಾರ ಇಟ್ಕೊಂಡು ಕುತ್ಕೊಂತೀವಿ, ಒಂದು ಎರಡು ಖಾಲಿ ಮಾಡ್ತೀವಿ, ಇನ್ನು ಮಿಕ್ಕಿದೆಲ್ಲ ಹಂಗೆ ಇರುತ್ತೆ. ಹಾಗಾಗಿ ಖಾಲಿ ಆಗಲ್ಲ. ಅದಕ್ಕೆ ನಾವು ಲಾಸ್ಟಲ್ಲಿ ಏನು ಮಾಡಿದ್ವಿ ಲಾಸ್ಟ್ ಟೈಮ್ ಅಂದರೆ, ಜ್ಯೂಸ್ ಮಾಡ್ಕೊಂಡು ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದ್ಸರಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ, ತುಂಬ ಚೆನ್ನಾಗಿತ್ತು. ಆಮೇಲೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ. ಇದರಲ್ಲಿ ವಿಟಮಿನ್ ಸಿ ಇದೆ, ಫೈಬರಸ್ ಇರೋದ್ರಿಂದ ನಮಗೆ ಗಟ್ಟು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಸುಮ್ಮನೆ ಗೂಗಲ್ ಮಾಡಿದೆ, ಇದು ಜ್ಯೂಸ್ ಮಾಡಿ ಹಾಕುವಾಗ ನಿಮ್ಗೆ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡೋಣ ಅಂತ. ಅದ್ರ ಪ್ರಕಾರ ಗೂಗಲ್ ಪ್ರಕಾರ ಹಾರ್ಟ್ಗೂ ಒಳ್ಳೇದು ಅಂತ ಹೇಳ್ತಾರೆ. ಮೇನು ನಮ್ಮ ಗಟ್ಗೆ ಒಳ್ಳೇದು ಅಂತ ಹೇಳ್ತಾರೆ ಫೈಬರ್ಸ್ ಇರೋದ್ರಿಂದ, ಮತ್ತು ವಿಟಮಿನ್ ಸಿ ಕೂಡ ಇದೆ. ಇವಾಗ ಜ್ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಿ ಸ್ಟಾರ್ ಫ್ರೂಟ್ನ ಸಣ್ಣ ಸಣ್ಣಕ್ಕೆ ಪೀಸಸ್ ಆಗಿ ಈ ಥರ. ಆಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀವಿ. ಬನ್ನಿ ಜ್ಯೂಸ್ ಮಾಡಿಬಿಟ್ಟು ಹೇಗಿದೆ ಅಂತ ಕುಡಿಯೋಣ. ಜ್ಯೂಸ್ ಮಾಡುವಾಗ ಶುಗರು ನಿಮ್ಮ ಟೇಸ್ಟ್ ತಕ್ಕಾಗೆ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಹಾಕ್ಕೊಳ್ಳಿ. ನೀವು ಎಷ್ಟು ಬೇಕಾದ್ರೂ ಹಾಕೊಬೋದು, ಹಾಗೆ ಬೇಕಾದ್ರೂ ಕುಡಿಬೋದು. ಶುಗರ್ ಹಾಕೋದ್ರಿಂದ ಅದು ಹೆಲ್ತಿಗೆ ಒಳ್ಳೇದಂತ ನಾನು ಹೇಳಲ್ಲ, ಬಟ್ ಶುಗರ್ ಹಾಕೊಂಡು ಕುಡಿದ್ರೆ ಆ ಟೇಸ್ಟ್ ಸಿಗುತ್ತೆ. ಲಿಮಿಟಾಗಿ ಕುಡಿದ್ರೆ ಎಲ್ಲ ಒಳ್ಳೇದು, ಲಿಮಿಟ್ ಜಾಸ್ತಿ ಆದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಲಿಮಿಟಿಗೆ ಹಾಕೊಂಡು ಕುಡಿದು ನೋಡಿ, ಒಂದ್ಸರಿ ಟ್ರೈ ಮಾಡಿ. ಡೈರೆಕ್ಟ್ ಜ್ಯೂಸ್ ಮಾಡೋಣ. ಮಿಕ್ಸಿಗೆ ಎಲ್ಲ ಸ್ಟಾರ್ ಫ್ರೂಟ್ ಕಟ್ ಮಾಡಿರೋದನ್ನ ಹಾಕ್ಕೊಳ್ಳಿ. ಹಾಕುವಾಗ ಮಧ್ಯ ಮಧ್ಯದಲ್ಲಿ ಪುದೀನ, ಶುಂಠಿ ಕೂಡ ಹಾಕ್ಕೊಳ್ಳಿ. ಸೊ ಸಕ್ಕರೆ ಕೂಡ ಇದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕೊಂಡಿದ್ದೀವಿ. ನೀರು ನೋಡ್ಕೊಳ್ಳಿ, ನಿಮ್ಮ ಥಿಕ್ನೆಸ್ಗೆ ಎಷ್ಟು ಬೇಕೋ ಅಷ್ಟು ಮ್ಯಾಚ್ ಮಾಡಿ ಹಾಕೊಳ್ಳಿ.
ಮಿಕ್ಸಿಯಿಂದ ತೆಗೆದ ನಂತರ ಸೀದಾ ಫಿಲ್ಟರ್ ಮಾಡೋಕೆ ಹಾಕೊಳ್ಳಿ. ಫಿಲ್ಟರ್ ಮಾಡುವಾಗ ಲಿಕ್ವಿಡ್ ಅಂಶ ಇರೋದು ಕೆಳಗಡೆ ಬಂದ್ಬಿಡುತ್ತೆ. ಹಾರ್ಡ್ ಅಂಶನ ಸ್ಪೂನಲ್ಲಿ ತಿರುಗಿಸಿಕೊಂಡು ಒತ್ತಿಕೊಂಡು ಹೇಗೋ ಮಾಡಿ ಲಿಕ್ವಿಡ್ ಅಂಶವನ್ನು ಕೆಳಗೆ ತೆಗೆದುಕೊಳ್ಳಿ.
ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ.
ಇದು finishing touch. Star fruit juice ರೆಡಿಯಾಗಿದೆ. ಚಿಯರ್ಸ್ ಹೇಳ್ತಾ ಕುಡಿತೀನಿ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಟೇಸ್ಟ್ ಮುಂಚೆನೇ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಅದಕ್ಕೆ ಮತ್ತೆ ಮಾಡಿಸ್ಕೊಂಡು ಕುಡಿತಾ ಇರೋದು. ಸೊ ಎಲ್ರಿಗೂ ಚಿಯರ್ಸ್. ಕುಡ್ಬಿಟ್ಟು ನೋಡೋಣ. ಆರಾಮಾಗಿ ಈ ಹಣ್ಣನ್ನ ಹುಳಿ, ಅದಕ್ಕೆ ಜ್ಯೂಸ್ ಮಾಡಿಕೊಂಡು ಜ್ಯೂಸಲ್ಲೂ ಸ್ವಲ್ಪ ಹುಳಿ ಅನಿಸುತ್ತೆ, ಬಟ್ ಆ ಮಿಂಟು ಆ ಶುಗರ್ ಇರೋದ್ರಿಂದ ಕವರ್ ಆಗುತ್ತೆ. ಬಟ್ ಒಂದ್ಸರಿ ಟ್ರೈ ಮಾಡ್ಕೊಂಡು ಕುಡೀರಿ, 100% ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ಕುಡಿತೀರಾ. ಅವಾಗೆಲ್ಲರೂ ಸ್ಟಾರ್ ಫ್ರೂಟ್ ಪ್ಲ್ಯಾಂಟ್ ಏನೋ ನೋಡಿದ್ರೆ, ರೋಡಲ್ಲಿ ಮಾಡ್ತಿರೋದು ನೋಡ್ರೆ ನೀವೇ ತಗೊಂಡು ಮಾಡ್ಕೊಂಡು ಕುಡಿತೀರಾ. ಸೊ ಸ್ಟಾರ್ ಫ್ರೂಟ್ ಜ್ಯೂಸ್ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕುಡೀರಿ, ಆರೋಗ್ಯವಾಗಿರಿ, ಆಮೇಲೆ ಮಸ್ತ್ ಮಜಾ ಮಾಡಿ. ಟಾಟಾ, ಬಾಯ್ ಬಾಯ್.
ಕೇಳ್ತಾ ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ?